ಮಹೇಂದ್ರ ಕುಮಾರ್ ಅಂತ ಚಾಮರಾಜನಗರದಿಂದ ಕರೆ ಮಾಡ್ತಿದ್ದಾರೆ. ಮಹೇಂದ್ರ ಕುಮಾರ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ಸರ್ ಮಾತಾಡ್ಬೇಕು ಸರ್ ನೋಡೋಕಲ್ಲಿ.
ಮಾತಾಡಿ ಸರ್.
ಹೇಳಿ ಹೇಳಿ ಮಹೇಂದ್ರ ಕುಮಾರ್.
ಸರ್, ನಮ್ದು ಎಲ್ಲ ನಿಮ್ಮೂರಿಕೆ ಚೆನ್ನಾಗೈತದೆ. ಹೋದ ತಿಂಗಳು ಸಹ ಮದುವೆ ಆಗಿದೆ.
ಹಾಂ ಹಾಂ,
ಆದರೆ ನಿಮ್ಮೂರಿಗೆಲ್ಲ ಚೆನ್ನಾಗೈತೆ, ಆದರೆ ಶಿಶ್ನು ಮಾತ್ರ ಸಣ್ಣ ಇದೆ ಸರ್ ಅಷ್ಟೇ.
ಅದೇ ನಿಮಗೆ ಉಂಟಾದಾಗ ಎಷ್ಟು ಉದ್ದ ಇರ್ತದೆ?
ಮಾಮೂಲಿ ಸರ್ ಒಂದು 3 ಇಂಚ್ ಇರುತ್ತೆ ಸರ್.
3 ಇಂಚ್ ಇರ್ತದೆ. ಅದೇ ಮಹೇಂದ್ರ ಕುಮಾರ್ ಅಂದ್ರಲ್ಲ,
ಹಾಂ
ಮಹೇಂದ್ರ ಕುಮಾರ್ ಚಾಮರಾಜನಗರ.
ಮಹೇಂದ್ರ ಕುಮಾರ್.
ಹಾಂ ಹಾಂ ಹಾಂ
ಹಾಂ ನೋಡಿ, ಇವ್ರದ್ದು ಅದೇ ಇದು ಅತಿ ಚಿಕ್ಕ ಶಿಶ್ನು ಮೈಕ್ರೋಪಿನಿಸ್ ಅಂತ ಹೇಳ್ತೀವಲ್ಲ.
ಹಾಂ
ಈ ನಿಮಗೆ ಸ್ವಲ್ಪ ಶಿಶ್ನು ಬೆಳವಣಿಗೆಗೆ 10 ವಿವಿಧವಾದ ರೀತಿ ನೀತಿಗಳಿದೆ.
ಹಾಂ ಹಾಂ ಹೇಳಿ.
ಅದರಲ್ಲಿ ನೀವು 2, 3 ಅಥವಾ ಎಲ್ಲದನ್ನು ಬಳಸಿ ಉದ್ದ ಮಾಡ್ಕೊಳ್ಬೋದು. ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ PRP injection, platelet rich plasma injection. ತಿಂಗಳಿಗೊಂದು injection ನಿಮ್ಮ ಶಿಶ್ನುವಿಗೆ ಕೊಡಬೇಕಾಗತ್ತೆ. ನಿಮ್ಮದೇ ರಕ್ತವನ್ನು ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಅದರಲ್ಲಿರ್ತಕ್ಕಂಥ ಪ್ಲಾಟ್ಲೆಟ್ ಮತ್ತು ಪ್ಲಾಸ್ಮಾವನ್ನು ಬೇರ್ಪಡಿಸಿ ನೇರವಾಗಿ ಶಿಶ್ನುವಿಗೆ ತಿಂಗಳಿಗೊಂದು ಸರಿ ಕೊಡಬೇಕಾಗತ್ತೆ. ಜೊತೆಗೆ ವ್ಯಾಕ್ಯೂಮ್ ಪಂಪನ್ನು ಕೂಡ ಬಳಸಬೇಕಾಗತ್ತೆ. ಜೊತೆಗೆ ಜೆಲ್ಕಿಂಗ್ ಅಂತಂದರೆ ಒಂದು ಸ್ಪೆಷಲಿ ಮೇಡ್ ಥ್ರೆಡ್ಡನ್ನು ಹಿಡಿದು ಪೀನಿಸನ್ನು ಹಿಡಿದು ಎಳೆದು ಅದನ್ನು ಸರಿ ಮಾಡಬೇಕಾಗತ್ತೆ. ಹೀಗೆ ಹಲವಾರು ಟೆಕ್ನಿಕ್ಗಳಿದೆ. ನೀವು ನಮ್ಮ ನಿತ್ಯ ಸಂಜೀವನಿ ಕಾರ್ಯಕ್ರಮನ ನಿರಂತರವಾಗಿ ಕೇಳ್ತಾರೆ. ಎಲ್ಲ ಟೆಕ್ನಿಕ್ಗಳನ್ನು ಒಂದೊಂದು ವಾರಕ್ಕೆ ಒಂದೊಂದು ಹೇಳ್ತಾ ಹೋಗ್ತೀವಿ.
ಓಕೆ ಮಹೇಂದ್ರ ಕುಮಾರ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.